ಎಲ್ರಿಗೂ ನಮಸ್ಕಾರ. ಇವತ್ತು ಸಬ್ಬಕ್ಕಿ ಸಂಡಿಗೆ ಹೇಗೆ ಮಾಡೋದು ಅಂತ ನೋಡೋಣ. ಈಗಂತೂ ಬೇಸಿಗೆ ಆಗಿರೋದ್ರಿಂದ ವರ್ಷ ಪೂರ್ತಿಗೆ ಬೇಕಾಗಿರುವಂಥ ಸಂಡಿಗೆನ ಈಗಲಿಂದಾನೇ ಮಾಡ್ಕೊಂಡು ಇಟ್ಕೋಬೋದು. ತುಂಬ ಈಸಿ ಮಾಡ್ಕೊಳ್ಳೋದು. ಮೊದಲಿಗಿಲ್ಲಿ ನಾನು ಅರ್ಧ ಕೆ ಜಿ ಸಬ್ಬಕ್ಕಿ ಅಳತೆಗೆ ಇವತ್ತು ಸಂಡಿಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗಿಲ್ಲಿ ಇನ್ನೂರೈವತ್ತು ಗ್ರಾಮ್ ಅಳತೆನಲ್ಲಿ ಎರಡು ಕಪ್ಪಷ್ಟು ಸಬ್ಬಕ್ಕಿನ ತೊಗೊಂಡು ಮೂರು ಸಾರಿ ಇದನ್ನು ಚೆನ್ನಾಗಿ ತೊಳೆದು ಆ ನೀರನ್ನು ತೆಗೆದು ಮತ್ತೆ ನಾನು ನೀರನ್ನು ಹಾಕಿ ನೆನೆಸಿಟ್ಟಿದ್ದೀನಿ. ಈಗ ನೋಡಿ, ಸಬ್ಬಕ್ಕಿ ಚೆನ್ನಾಗಿ ನೆಂದಿದೆ, ಐದು ಗಂಟೆ ಚೆನ್ನಾಗಿ ನೆಂದಿದೆ. ಈಗ ಇದನ್ನು ಮತ್ತೆ ಒಂದು ಸಾರಿ ಚೆನ್ನಾಗಿ ತೊಳೆದು ಆ ನೀರನ್ನೆಲ್ಲ ತೆಗೆದು ನಾನೊಂದು ಕಡಾಯಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ದಪ್ಪ ತಳ ಇರುವಂಥ ಕಡಾಯಿ ತೊಗೊಳ್ಳಿ. ದಪ್ಪ ತಳ ಇರುವಂಥ ಕಡಾಯಿ ತೊಗೊಂಡ್ರೆ ತಳ ಹಿಡಿಯೋಲ್ಲ, ಇಲ್ಲದಿದ್ದರೆ ಸ್ವಲ್ಪ ತಳ ಸೀದೋದಾಗತ್ತೆ, ಆಗಾಗ ತಿರುಗಿಸ್ಕೊಳ್ತಾನೆ ಇರಬೇಕಾಗತ್ತೆ. ಈಗ ನಾನು ಸಬ್ಬಕ್ಕಿನ ನೆನೆಸೋವಾಗ ಅರ್ಧ ಲೀಟ್ರಷ್ಟು ನೀರನ್ನು ಹಾಕ್ಕೊಂಡಿದ್ದೆ. ಈಗ ಮತ್ತೆ ಒಂದೂವರೆ ಲೀಟ್ರಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ನೋಡಿ, ವೈಟ್ ಕಲರ್ ಇದ್ದಂಥ ಸಬ್ಬಕ್ಕಿ ನೋಡಿ ಗ್ಲಾಸ್ ಥರ ಕಾಣಿಸ್ತಾ ಇದೆ. ತಿರುಗಿಸ್ಕೊಳ್ತಾನೆ ಇರಬೇಕು ಇದನ್ನು ಆಗಾಗ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ನೀರನ್ನು ನೋಡ್ಕೊಂಡು ಹಾಕ್ಕೋಬೇಕಾಗತ್ತೆ. ನೀರೇನಾದರೂ ಜಾಸ್ತಿ ಆಗೋಯ್ತಂದರೆ ತೆಳುವಾಗೋಗ್ಬಿಡುತ್ತೆ. ಈಗ ಇದಕ್ಕೆ ಒಂದು ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ಚೆನ್ನಾಗಿ ನಾನು ಬೇಯಿಸ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂದಿದೆ ಈಗ ಬ ಸಬ್ಬಕ್ಕಿ. ನೋಡಿ, ಈ ಹದಕ್ಕೆ ಸಬ್ಬಕ್ಕಿನ ಬೇಯಿಸ್ಕೋಬೇಕು. ನೋಡಿ, ನೀರು ಜಾಸ್ತಿ ಆಗೋದ್ರೆ ನಿಮಗೆ ಈ ಹದಕ್ಕೆ ಬರಲ್ಲ, ತೆಳುವಾಗಿ ಬರುತ್ತೆ. ನೋಡಿ, ಈಗ ಇದು ತಣ್ಣಗೂ ಕೂಡ ಆಗಿದೆ. ನೋಡಿ, ಈಗ ಸಂಡಿಗೆ ಹಾಕ್ತಾಯಿದ್ದೀನಿ. ಒಂದು ಪಂಚೆ ಮೇಲೆ ಸಂಡಿಗೆ ಹಾಕಿದ್ರೆ ತುಂಬ ಒಳ್ಳೆಯದು, ತೆಗೆಯೋದಕ್ಕೂ ಕೂಡ ತುಂಬ ಈಸಿ ಆಗುತ್ತೆ. ಪ್ಲಾಸ್ಟಿಕ್ಗಿಂತ ಪಂಚೆ ಒಳ್ಳೆಯದು. ನಾನಿಲ್ಲಿ ಅರ್ಧ ಕೆ ಜಿ ಅಳತೆನಲ್ಲಿ ತೋರಿಸ್ತೀನಿ, ಹಾಗಾಗಿ ಪಂಚೆ ಮೇಲೆ ತೋರಿಸ್ತಾ ಇದ್ದೀನಿ. ನೀವಿನ್ನೂ ಜಾಸ್ತಿ ಅಳತೆನಲ್ಲಿ ಮಾಡಿಕೊಂಡ್ರೆ ಕಾಟನ್ ಸ್ಯಾರಿಗಳ ಮೇಲೆ ಕೂಡ ನೀವು ಸಂಡಿಗೆನ ಹಾಕ್ಕೋಬೋದು. ಅರ್ಧ ಕೆ ಜಿ ಸಬ್ಬಕ್ಕಿಗೆ ಸುಮಾರು ನಲ್ವತ್ತರಿಂದ ಐವತ್ತು ಸಂಡಿಗೆ ಆಗುತ್ತೆ. ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಸಂಡಿಗೆ ಹಾಕ್ಕೊಂಡಿದ್ದೀನಿ. ನೀವಿನ್ನೂ ಚಿಕ್ಕದಾಗಿ ಹಾಕ್ಕೊಂಡ್ರೆ ಸುಮಾರು ಅರವತ್ತಷ್ಟು ಸಂಡಿಗೆ ಆಗುತ್ತೆ. ನೋಡಿ, ಸಂಡಿಗೆ ಚೆನ್ನಾಗಿ ಒಣಗಿದೆ. ಎರಡು ದಿನ ತಗೊಳ್ತು ಈ ಸಂಡಿಗೆ ಹಾಕ್ಕೊಳ್ಳೋದಕ್ಕೆ. ಎರಡು ದಿನ ಅಂದರೆ ಚೆನ್ನಾಗಿ ಅದು ಒಣಗಬೇಕು. ಒಳ್ಳೆ ಬಿಸಿಲಲ್ಲಿ ಹಾಕಿದ್ರೆ ಎರಡು ದಿವಸದಲ್ಲಿ ತುಂಬ ಚೆನ್ನಾಗಿ ಒಣಗುತ್ತೆ. ಪಂಚೆ ಮೇಲೆ ಸ್ವಲ್ಪ ನೀರನ್ನು ಚಿಮುಕಿಸ್ಕೊಂಡು ಎರಡು ನಿಮಿಷ ಬಿಡಬೇಕು. ಅದು ಸ್ವಲ್ಪ ತೇವ ಆಗಬೇಕು ಪಂಚೆ. ಅದಾದಮೇಲೆ ತುಂಬ ಈಸಿಯಾಗಿ ಸಂಡಿಗೆ ಬಂದ್ಬಿಡುತ್ತೆ. ಏನು ಅಂತ ಕಷ್ಟ ಅನಿಸಲ್ಲ ನೋಡಿ, ತುಂಬ ಸುಲಭವಾಗಿ ಸಂಡಿಗೆ ಬರ್ತಾಯಿದೆ. ನೋಡೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಗ್ಲಾಸ್ ಗ್ಲಾಸ್ ರೀತಿ ಕಾಣಿಸ್ತಾ ಇದೆ. ಈಗಂತೂ ಬೇಸಿಗೆ ಆಗಿರೋದ್ರಿಂದ ಥರ ಥರ ಸಂಡಿಗೆಗಳನ್ನ ಮಾಡ್ಕೋಬೋದು. ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಜೊತೆ ವೆರೈಟಿ ವೆರೈಟಿ ಆಫ್ ಸಂಡಿಗೆಗಳನ್ನ ಶೇರ್ ಮಾಡ್ಕೊಳ್ತೀನಿ. ಹಾಗೆ ನಿಮಗೂ ಕೂಡ ಯಾವುದಾದ್ರೂ ಸಂಡಿಗೆ ಬೇಕಾದರೆ ಯಾವ ಸಂಡಿಗೆ ಬೇಕು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ, ಆ ಸಂಡಿಗೆಗಳನ್ನ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಈಗ ನೋಡಿ, ಸಂಡಿಗೆ ಕರಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ, ಎಷ್ಟು ಅಗಲಗಲವಾಗಿ ತುಂಬ ಚೆನ್ನಾಗಿ ಬರ್ತಾ ಇದೆ. ತುಂಬಾ ಕ್ರಿಸ್ಪಿಯಾಗಿದೆ, ಬಾಯಲ್ಲಿಟ್ಟರೆ ಕರಗ್ತಾ ಇದೆ, ಅಷ್ಟು ಚೆನ್ನಾಗಿ ಬರ್ತಾ ಇದೆ ಸಂಡಿಗೆ. ತುಂಬ ಸುಲಭ ಮಾಡ್ಕೊಳ್ಳೋದು. ನಾನು ತೋರಿಸಿರುವಂಥ ವಿಧಾನದಲ್ಲೇ ಒಂದು ಸಾರಿ ಟ್ರೈ ಮಾಡಿ, ಖಂಡಿತ ತುಂಬ ಚೆನ್ನಾಗಿ ಮಾಡ್ತೀರಾ. ಫಸ್ಟ್ ಟೈಮ್ ಮಾಡೋ ಹಾಗಿದ್ರೆ ಒಂದು ಸಾರಿ ಕಾಲು ಕೆ ಜಿ ಅಥವಾ ಅರ್ಧ ಕೆ ಜಿಗೆ ಮಾಡಿ ಟ್ರೈ ಮಾಡಿ ನೋಡಿ. ಕಾಲು ಕೆ ಜಿಗೆ ಅಂದರೆ ಒಂದು ಲೀಟ್ರಷ್ಟು ನೀರನ್ನು ಸೇರಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಸಂಡಿಗೆ ರೆಡಿ ಆಗಿದೆ, ನೋಡೋದಿಕ್ತಾ ಇದೆ, ತಿನ್ನೋದಿಕ್ಕೂ ಅಷ್ಟೇ ಚೆನ್ನಾಗಿದೆ, ಬಾಯಲ್ಲಿಟ್ಟರೆ ಕರಗ್ತಾ ಇದೆ.
ತುಂಬ ಚೆನ್ನಾಗಿ ಕಾಣಿಸ್.
ಖಂಡಿತ ಸಮಯ ಸಿಕ್ಕರೆ ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಪೇಜ್ ಫಾಲೋ ಮಾಡೋದನ್ನು ಮರಿಬೇಡಿ. Thank you so much for watching.